Five thousand R P M ಆದ್ಮೇಲೆ ನುಗ್ಗುತ್ತೆ ನುಗ್ಗುತ್ತೆ ಗೊತ್ತೇ ಆಗಲ್ಲ.
ಶಿವಗಂಗೆ ಯಾವ ತರ ಕಾಣಿಸ್ತಿದೆ ಗುರು. ನಮ್ಮ ಹಿಂದೆಗಡೆ ಕಾಣ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ, ಅದೇನೆ Channarayanadurga ದುರ್ಗ. ನೋಡಿ, ನಮ್ಮ ಗಾಡಿ ಇಲ್ಲಿ ನಿಂತಿದೆ. ಲೈಟ್ ಆನ್ ಆಗಪ್ಪ, ಆನ್ ಆಗದ ಏನು ಕಾಣಿಸ್ತಾ ಇಲ್ಲ. ಆದರೆ ಇನ್ನೂ ಬೆಳಕಾಗಿಲ್ಲ, ಇದೇ ಬೇಕಾಗಿದೆ. ಇದು ಬೆಳಕಾಗೋಕ್ಕಿಂತ ಮುಂಚೆ ರೈಡ್ನ ಸ್ಟಾರ್ಟ್ ಮಾಡಿದ್ರೆ ಅದ್ರ ಮಜಾನೇ ಒಂಥರ ಬೇರೆನೆ. ಗಣಪತಿಗೆ ಒಂದು ಕೈ ಮುಕ್ಕೊಂಡು ಮುಂದೆ ಹೊರಡೋಣ ಬನ್ನಿ. ಕಾಪಾಡಪ್ಪ ಗಣಪತಿ. ಓ, ಎಲ್ಲ ಲೈಟ್ ಜಗಮಗ ಅನಿಸ್ತಾ ಇದೆ. ಪೆಟ್ರೋಲ್ನ ಹಾಕ್ಸ್ಕೊಂಡಾಯ್ತು. ಇವಾಗ ನಮ್ಮ ರೈಡ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಇವತ್ತಿನ ನಮ್ಮ ಮೊದಲನೇ ಡೆಸ್ಟಿನೇಷನ್ನು Channarayanadurga ಅಂತ. ಇದು ಒಂದು ಮಧುಗಿರಿ ಫೋರ್ಟ್ ಇದೆಯಲ್ಲ, ಅಥವಾ ಕೊರಟಗೆರೆ ಕೊರಟಗೆರೆ ತಾಲೂಕಲ್ಲಿರೋದು ಇದು. ಬನ್ನಿ, ಇಲ್ಲೊಂದು ಇವಾಗ ಟೀ ಸ್ಟಾಪ್ ಹಾಕ್ಬಿಡೋಣ, ಟೀ ಕುಡ್ಕೊಂಡು ಮುಂದೆ ಹೊರಡೋಣ. ಆಯ್ತಾ? ಅಲ್ಲಿ ಕೆಲಸ ಮಾಡೋದಣ್ಣ. ಸ್ನೇಹಿತರೆ, ಇವಾಗ ಟೀನ ಕುಡ್ಕೊಂಡು ರೈಡ್ನ ಕಂಟಿ ಇಲ್ಲಿ ಇಲ್ಲಿ ಕ್ಯಾಮ್ರಾದಲ್ಲಿ ಮಾತಾಡ್ತಾ ಇದ್ದೀನಿ. ಟೀನ ಕುಡ್ಕೊಂಡು ರೈಡ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಟೈಮ್ ಅವಾಗಲೇ ಆರು ಹದಿನೇಳು ಆಗಿದೆ. ಒಂದು ಎಂಟು ಗಂಟೆ ಅಷ್ಟರಲ್ಲಿ ದಾಬಸ್ಪೇಟೆ ಹೋಗೋಣ ಅಂತ ಅನ್ಕೊಂಡಿದೀವಿ. ನೋಡಿ, ಆರಾಮಾಗಿ ಹೋಗ್ಬೋದು. ಹೈವೇ ಫ್ರೀ ಇದೆ, ಖಾಲಿ ಇದೆ ಇವತ್ತು. ಕುಣಿಗಲ್ಲಿನ ಇಪ್ಪತ್ತೆಂಟು ಕಿಲೋಮೀಟರ್ ಇದ್ದ.
ಸ್ನೇಹಿತರೆ, ಇವಾಗ ಇವಾಗ ನೋಡ್ತಾ ನೋಡ್ತಾ ಏನ್ ನೂರ ಹತ್ತು ಫಸ್ಟ್ ಟೈಮ್ ಬರೋ ಒಂದು ಗಾಡಿಲಿ ನೂರ ಹತ್ತು ಓಡ್ತಿರೋದು. ನಾನು ಇದೇ ನೋಡಿಲ್ಲ, ಸ್ಪೀಡೇ ನೋಡಿಲ್ಲ, ಹೇಗೆ ನುಗ್ಗುತ್ತೆ ಅಂತ ಇದೆ. Five thousand R P M ಆದ್ಮೇಲೆ ನುಗ್ಗುತ್ತೆ ನುಗ್ಗುತ್ತೆ ಗೊತ್ತೇ ಆಗಲ್ಲ. ಕೆ ಟಿ ಎಂ ಪವರ್ ಅಂದ್ರೆ ಹಂಗೆ ಅನ್ಸುತ್ತೆ. ನನ್ಗೆ ಆಶ್ಚರ್ಯ ಅನ್ನೋದೇನು ಅಂದ್ರೆ ಗೊತ್ತೇ ಆಗಲ್ಲ.
ನೂರ ಇಪ್ಪತ್ತು. ಸ್ನೇಹಿತರೆ, ಇವಾಗ ಕಡೂರ್ಗೆ ಹೋಗೋ ರೋಡ್ ಇದು ತಗೊಂಡಿದ್ದೀನಿ. ಈ ಸರ್ವಿಸ್ ರೋಡಲ್ಲಿ ಬಂದು ಇವಾಗ ಇಲ್ಲಿ ಲೆಫ್ಟ್ ತಗೊಳ್ಬೇಕು.
ನೋಡಿ ನಾಯಿ ಹೆಂಗ್ ನಿಂತಿರ್ತದೆ. ವಾತಾವರಣ ಮಾತ್ರ ಸಖತ್ತಾಗಿದೆ ಗುರು. ಮುಂದೆಗಡೆ ನೋಡಿ ಗುರು ಯಾವ ತರ ಇದೆ ಬೆಟ್ಟ ಇದು. ಯಾವ ನಾನು ಯಾವಾಗ್ಲೂ ಮಾನ್ಸೂನ್ ಟೈಮಲ್ಲೇ ಬಂದಾಗ ಲಾಸ್ಟ್ ಟೈಮು ಫುಲ್ಲು ಕವರ್ ಆಗೋಗಿತ್ತು ಫಾಗು. ಸ್ನೇಹಿತರೆ, ಕುದೂರು ಅನ್ನೋ ರೋ ಊರು ಬಿಟ್ಟಾದ್ಮೇಲಿಂದ ರೋಡು ಫುಲ್ಲು ಹಾಳಾಗಿದೆ. ಇವಾಗ ಏನೋ ರೋಡ್ ಮಾಡ್ತಾ ಇರ್ಬೋದು, ಫಸ್ಟು ಅಷ್ಟೇ ಹಾಳಾಗೋಗಿತ್ತು. ಆ ಸಿಟಿಯಿಂದ ಈ ಕಡೆಗಂತೂ ರೋಡು ಚೆನ್ನಾಗೇ ಇಲ್ಲ. ಇಲ್ಲಿ ಶಿವಗಂಗೆ ಯಾವ ತರ ಕಾಣಿಸ್ತಿದೆ ಗುರು, ಯಪ್ಪ. ಮೋಡ ಮೋಡ ನೋಡಿ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿದೆ. ಬನ್ನಿ ಮುಂದೆಗಡೆ ಎಲ್ಲಾದ್ರೂ ವ್ಯೂ ಕಾಣಿಸುತ್ತೆ, ಪಕ್ಕ ಹಾಕ್ಲೇಬೇಕು ಫೋಟೋಗೆ. ಆಹಾ, ಇವಾಗ ನೋಡಿ ಇವಾಗ ಹೂ ಅದ್ಭುತ ಅದ್ಭುತ, ಸ್ವರ್ಗ ಸ್ವರ್ಗ ಗುರು ಇದು. ಈ ನಾಯಿಗಳು ನೋಡು ಗುರು, ಈಸು ಓ ವಸ್ತಿ ಇಲ್ಲ ಕಣೋ ನಾಯಿಗಳು, ಸಿಕ್ಕಾಪಟ್ಟೆ ನಾಯಿಗಳು. ಸೈಡ್ಗೆ ಹೋಗೋದೇ ಇಲ್ಲ ನೋಡಿ, ರೋಡ್ ಮಧ್ಯನೇ. ಇಲ್ಲಿ ನೋಡಿ ಸ್ನೇಹಿತರೇ, ಎಲ್ಲಾ ಬೆಟ್ಟಗಳ ಮೇಲೂ ನೋಡಿ, ಎಲ್ಲಾ ಬೆಟ್ಟ ಈ ಕಡೆನೂ ಅಷ್ಟೇ, ಎಲ್ಲಾ ಬೆಟ್ಟಗಳ ಮೇಲೂ ಫಾಗಿದೆ. ಆ ಬನ್ನಿ, ಇಲ್ಲಿ ಜಾಗ ಇದೆ, ನಿಂತ್ಕೊಂಡು ಫೋಟೋ ತಗೊಳ್ಳೋಣ. ಸ್ವಲ್ಪ ಓಪನ್ ಪ್ಲೇಸ್ ಇದೆ. ಸ್ನೇಹಿತರೆ, ಇವಾಗ ನಾವು ದಾಬಸ್ಪೇಟೆಯಿಂದ ಒಂದು ಹದಿನೈದು ಕಿಲೋಮೀಟರ್ ಹಿಂದೆ ಇದ್ದೀವಿ. ಬಟ್ ಹಿಂದೆ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಹಿಂದೆಗಡೆ the mighty Shivagange view ಯಾವ ಥರ ಇದೆ, ಸಖತ್ತಾಗಿದೆ ಗುರು. ಫುಲ್ಲು ಮೋಡ ಕವರ್ ಆಗಿದೆ ಟಾಪಲ್ಲೆಲ್ಲ, ಅದ್ಭುತವಾಗಿ ಕಾಣಿಸ್ತಾ ಇದೆ. ಒಂಥರ ಮೂಕ ವಿಸ್ಮಿತ ಥರ ಇದೆ. ಸ್ನೇಹಿತರೆ, ಇವಾಗ ದಾಬಸ್ಪೇಟೆಗೆ ಬಂದು ಇವಾಗ ನಮ್ಮ ಫ್ರೆಂಡ್ ವಿಕಾಸ್ ಅವರು ಇಲ್ಲೆಲ್ಲ ಲೊಕೇಶನ್ ಕಳಿಸಿದ್ದಾರೆ. ಇನ್ನೆಲ್ಲ ಮುಂದೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ ಲಾಸ್ಟ್ ಟೈಮು ಇಲ್ಲಿ ತಿಂಡಿ ತಿನ್ಕೊಂಡು ಹೋಗಿದ್ದು, ಅಲ್ಲಿ ನಿಜಗಲ್ ಬಿಟ್ಟಕ್ಕೆ ಹೋದಾಗ. ತಿಂಡಿನ ತಿನ್ಕೊಂಡು ನಮ್ಮ ರೈಡ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಆ ಯಾವ ಕಡೆ? Channarayanadurga ದ ಕಡೆಗೆ.
ಅಣ್ಣ ಅಲ್ಲ ಎಡೆಯಲ್ಲೇ ಟ್ರೈ ಮಾಡ್ತಿರ್ತಾನೆ ಬೇಕಾದ್ರೆ ಸೈಡ್ ಹೊಡಿಯಕ್ಕೆ. ಇದೇ ವಾದ ಬೈಕ್ ಅಂದ್ರೆ ಸ್ಪೀಡಾಗಿ ಹೋದ್ರು ಫುಲ್ಲು ರೇಂಜ್ ಗುರು. ಅದ್ಭುತ ಅದ್ಭುತ. ಪಾಪ ಎಷ್ಟು ನೋಡಿದ್ರು ಸಾಲಲ್ಲ, ಕಣ್ಣಿಗೆ ತಂಪು. ಹಾಡಿನ ಏನು ಓಪನ್ ಆಗ್ತಾ ಇದೆ.
ಅಂದ್ರೆ ಇದನ್ನ ನೀವು ಇವ್ರನ್ನ ನೀವು ಇದನ್ನ ಅಂತ ಇದ್ದೀನಿ, ಇವ್ರನ್ನ ನೀವು ಪಾರ್ವತಮ್ಮನ ಬೆಟ್ಟದ ರೈಡಲ್ಲಿ ನೋಡಿರ್ತೀರಾ. ಸೊ ಹಂಗೆ ಈ ಕಡೆ ನೋಡ್ತಾ ಫುಲ್ಲು ಬೆಟ್ಟಗಳ ರೇಂಜು. ಈ ರೋಡ್ ಉದ್ದಕ್ಕೂ ಎಷ್ಟು ದೂರ ಹೋದ್ರೂ ನಮಗೆ ಈ ಗುಡ್ಡಗಳು ಸಿಗ್ತದೆ. ಬೆಟ್ಟ ಅನ್ನೋದ್ಕಿಂತ ಈ ಕಲ್ಲು ಬಂಡೆಯಲ್ಲಿರುವಂತಹ ಬೆಟ್ಟಗಳಿವು.
ಈ ರೂಟ್ ಏನು ಅಂತಂದ್ರೆ ಫುಲ್ಲು ನಮ್ಗೆ ಬೆಟ್ಟ ಗುಡ್ಡಗಳೇ ಕಾಣಿಸ್ತವೆ ರೂಟ್ ತುಂಬಾನು. ಒಂಥರ ಚೆನ್ನಾಗಿರೋದು ಗುರು ಇದು. ಸ್ನೇಹಿತರೆ, ಸಿದ್ದೇಶ್ವರ ಕ್ಷೇತ್ರ ಸಿದ್ದರ ಬೆಟ್ಟ ಅಂತದೆ, ಇದೇನಾ ಸಿದ್ದರ ಬೆಟ್ಟ ಅಂತಂದ್ರೆ ನಾನು ಒಂದ್ ಪಕ್ಕ ಒಂದು ವಿಡಿಯೋ ಮಾಡಿದ್ದೆ ಎರಡು ಒಂದ್ ಎರಡು ವರ್ಷದಿಂದ. ಸೊ ಅದಕ್ಕೆ ಹೋಗ್ತಾ ಇದೀವಾ ಇಲ್ಲ ಅಂತಂದ್ರೆ ಅದ್ರ ಪಕ್ಕ ಈ Channarayanadurga ನೋಡ್ಬೋದು. ಓ ಗುರು ಒಂಥರ ಮತ್ತೆ ಇರ್ಬೇಕು Channarayanadurga. ಏನ
ಫೋಟೋ ಬೇಕಾ?
ಏನು
ಫೋಟೋ ಬೇಕಾ? ಇಲ್ಲಿ ಬರುತ್ತಾ?
ಊಟನಾ?
ಫೋಟೋ ಫೋಟೋ
ಫೋಟೋ ಫೋಟೋನಾ? ಹ್ಞೂ ತಗೊಳದ ಮುಂದೆ ಹಾಕಿ.
ನಮ್ಮ ಹಿಂದೆಗಡೆ ಕಾಣ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ, ಅದೇನೆ Channarayanadurga.
ನೋಡಿ ಗುರು ಹೆಂಗ್ ಕಾಣಿಸ್ತದೆ. ಓಹೋ, ದೈತ್ಯ ದೈತ್ಯ ದೈತ್ಯವಾಗಿ ಕಾಣಿಸ್ತಾ ಇದೆ. ಇವಾಗ ಇಲ್ಲ ನಮ್ಗೊಂದು ಊರು ಸಿಗುತ್ತೆ. ಈ ಊರಲ್ಲೇ ಎಲ್ಲಾರು ಪಾರ್ಕಿಂಗ್ ಮಾಡಿ
ಅಣ್ಣ ಮುಂದೆಗಡೆ ಪಾರ್ಕಿಂಗ್ ಅದಾ ಬ್ರೋ? ಇಲ್ಲಿ ಅಂಗಡಿ ಎಲ್ಲಾದ್ರೂ ಕೊಟ್ಬಿಟ್ಟು ಹೋಗೋದಾ? ಅಲ್ಲೇನು ಅಂಗಡಿ ಏನಿಲ್ಲ ಅಲ್ವಣ್ಣ? ಇಲ್ಲೇ ಅಲ್ವಾ ಬ್ರೋ? ಇಲ್ಲೇ ಕೊಟ್ಬಿಟ್ಟು ಹೋಗೋದಾ?